ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ನಿಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿಂದ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ದಿನಾಂಕ 23/10/2019 ಬುಧವಾರ ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಮೇಷರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದ್ದು, ನೂತನ ವ್ಯಾಪಾರ ವ್ಯವಹಾರಗಳಿಗೆ ಉನ್ನತವಾದಂಥ ಒಂದು ಸ್ಥಾನಮಾನ ಅಭಿವೃದ್ಧಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉತ್ತಮ ಜಯ ಪ್ರಾಪ್ತಿಯಾಗ್ತಕ್ಕಂಥದ್ದು. ಪ್ರಗತಿಯಲ್ಲಿ ಅಭಿವೃದ್ಧಿಯನ್ನು ಪಡಿತೀರಾ. ಆರೋಗ್ಯದಲ್ಲಿ ಸಹ ಅನುಕೂಲಕರವಾಗಿರುತ್ತೆ. ಮೆಡಿಕಲ್ ವಿದ್ಯಾರ್ಥಿಗಳಿಗೆ, ಹಾಸ್ಪಿಟಲ್ಸ್ ನಡೆಸ್ತಕ್ಕಂಥವ್ರಿಗೆ, ಡಾಕ್ಟರ್ಸ್ಗೆ, ಮೆಡಿಕಲ್ ಶಾಪ್ ಇಟ್ಕೊಂಡಿರ್ತಕ್ಕಂಥವ್ರಿಗೆಲ್ಲರಿಗೂ ಸಹ ಮೇಷರಾಶಿಯವ್ರಿಗೆ ದಿನ ಶುಭ ಫಲ. ಇನ್ನು ವೃಷಭ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು, ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾದಂಥ ಬೆಳವಣಿಗೆ, ಲಾಭ ಅಭಿವೃದ್ಧಿಯಾಗುವಂಥದ್ದು. ಆರೋಗ್ಯದಲ್ಲಿ ವೃದ್ಧಿ. ಹೆಣ್ಣು ಮಕ್ಕಳಿಗೆ ಈ ದಿನ ಹೇಳು ಮಾಡಿಸಿರ್ತಕ್ಕಂಥ ದಿನ, ತುಂಬ ಸಂತೋಷವನ್ನು ಉಂಟು ಮಾಡತಕ್ಕಂಥ ದಿನವಾಗಿರುತ್ತೆ. ಮೃಷ್ಟಾನ್ನ ಭೋಜನ ಪ್ರಾಪ್ತಿ, ವಿದೇಶಿ ಪ್ರಯಾಣದ ಅನುಕೂಲಗಳು ಇವತ್ತು ವೃಷಭ ರಾಶಿಯವರಿಗೆ ಅನುಕೂಲವಾಗುವಂಥದ್ದು. ಇನ್ನು ಮಿಥುನ ರಾಶಿಯವರಿಗೆ ಸಾಧಾರಣ ಫಲ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ಉದರಬಾಧೆ ಅಂತ ಹೇಳ್ತೀವಿ, ಮತ್ತು ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಿದ್ದರೂ ಸಹ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಾತ್ರ ಜಯಪ್ರಾಪ್ತಿಯಾಗುತ್ತೆ. ಏನೇ ಕಷ್ಟ ಬಂದರೂ ಕೂಡ ಅದನ್ನು ಪರಿಹಾರ ಮಾಡ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿರುತ್ತೆ. ಆದರೆ ಆ ಶಕ್ತಿ ನಿಮಗೆ ತಿಳಿಬೇಕು, ತಿಳಿಸ್ತಕ್ಕಂಥ ಮಾರ್ಗದರ್ಶಕರ ಒಂದು ದಾರಿ ಅನುಗ್ರಹ ನಿಮಗೆ ಬೇಕಾಗತ್ತೆ. ಸಾಲಬಾಧೆ ಹೆಚ್ಚಾಗುವಂಥ ಸಾಧ್ಯತೆ. ಸಾಧ್ಯವಾದಷ್ಟು ಇವತ್ತು ವಿಷ್ಣು ಸಹಸ್ರನಾಮ ಪಾರಾಯಣ ಒಮ್ಮೆ ಮಾಡಿ, ದೋಷವು ನಿಮಗೆ ಪರಿಹಾರವಾಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಸಾಧಾರಣ ಫಲ. ನಿಮ್ಮ ಗೌಪ್ಯ ವಿಚಾರಗಳನ್ನು ಬಹಿರಂಗಪಡಿಸದೇ ಇರತಕ್ಕಂಥದ್ದು ಭಾಳ ಒಳ್ಳೆಯದು. ಅದರಿಂದ ನಿಮಗೆ ಮಾನ ನಷ್ಟವಾಗುವಂಥ ಸಾಧ್ಯತೆ, ಧನ ನಷ್ಟವಾಗುವಂಥ ಸಾಧ್ಯತೆ. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಅಭಿವೃದ್ಧಿನ ಕಾಣ್ತೀರಾ. ದೊಡ್ಡ ದೊಡ್ಡ ಅಧಿಕಾರಿಗಳು ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳನ್ನು ಅನುಭವಿಸ್ತೀರಾ. ಹಾಗಾಗಿ ಇವತ್ತಿನ ದಿನ 50-50, ಅರ್ಧದಷ್ಟು ಶುಭ ಫಲ, ಅರ್ಧಷ್ಟು ಅಶುಭ ಫಲ ಇರೋದ್ರಿಂದ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆಯನ್ನು ಮಾಡಿ, ಖಂಡಿತ ಯಶಸ್ಸು ನಿಮ್ಮದಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಶುಭದಾಯಕ, ಉತ್ಸಾಹಪೂರ್ಣವಾಗಿರ್ತಕ್ಕಂಥ ದಿನ ಅಂತ ಹೇಳ್ಬೋದು. ಹೋಟೆಲ್ ವ್ಯಾಪಾರಿಗಳಿಗೆ, ಸಿನಿಮಾ ರಂಗದಲ್ಲಿರ್ತಕ್ಕಂಥವ್ರಿಗೆ, ಆಯಿಲ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ, ಪೆಟ್ರೋಲಿಯಂ ಪ್ರಾಡಕ್ಟ್ ಸೇಲ್ ಮಾಡ್ತಕ್ಕಂಥವ್ರಿಗೆ, ಪೆಟ್ರೋಲ್ ಬಂಕ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ, ಇಂಥವ್ರಿಗೆಲ್ಲರಿಗೂ ಅನುಕೂಲ ಆಗುವಂಥದ್ದು. ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ಉತ್ತಮವಾದ ಬೆಳವಣಿಗೆ, ಇನ್ನೊಂದು ಬ್ರಾಂಚ್ ಮತ್ತೊಂದು ಬ್ರಾಂಚ್ ಅಂತ ತಮ್ಮ ವ್ಯಾಪಾರವನ್ನು ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥ ದಿನ. ಸಮಾಜದಲ್ಲಿ ಉತ್ತಮವಾದಂಥ ಸ್ಥಾನಮಾನ, ಗೌರವ ಅಭಿವೃದ್ಧಿಯಾಗುತ್ತೆ ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು, ಕುಟುಂಬ ಸಮೇತವಾಗಿ ದೇವಾಲಯ ದರ್ಶನಕ್ಕೆ ಹೋಗುವಂಥ ಸಾಧ್ಯತೆ ಮತ್ತು ವಿವಾಹದ ವಿಚಾರವಾಗಿ ಜಯಪ್ರಾಪ್ತಿ, ವಿವಾಹದ ಅನುಕೂಲಗಳು ನಿಮಗೆ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು. ಶುಭ ಸೂಚನೆಗಳು ಇವತ್ತು ನಿಮಗೆ ಬರ್ತಕ್ಕಂಥದ್ದು. ಅದೃಷ್ಟದ ದಿನ ಅಂತಲೂ ಹೇಳ್ಬೋದು. ಅಧಿಕವಾದಂಥ ಧನಲಾಭ, ಆದರೆ ಸಂಜೆಯ ನಂತರ ಸಣ್ಣ ಪುಟ್ಟ ವ್ಯತ್ಯಾಸಗಳಿರೋದ್ರಿಂದ ಇವತ್ತು ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸಂಜೆ ಒಳಗಡೆ ಮೂಡಿಸ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು.
ಇನ್ನು ತುಲಾರಾಶಿಯವರಿಗೆ ಲಾಭದಾಯಕವಾಗಿದ್ದು ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿಯಾಗುವಂಥದ್ದು. ಆಸ್ತಿ ವಿಚಾರದಲ್ಲಿ ಏನೇ ಜಗಳಗಳಿದ್ದರು, ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಎಷ್ಟೇ ಸಮಸ್ಯೆಗಳಿದ್ದರೂ ಇವತ್ತು ಪರಿಹಾರವಾಗುತ್ತೆ. ಲಾಭದಾಯಕವಾಗಿರೋದ್ರಿಂದ ನೀವೇನಾದರೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾಯಿದ್ರೆ ಇವತ್ತು ನಿಮಗೆ ಅನುಕೂಲವಾಗುತ್ತೆ. ಅದಲ್ಲದೆ ಇವತ್ತು ಆಕಸ್ಮಿಕವಾಗಿ ಧನಲಾಭ ಪ್ರಾಪ್ತಿ, ಬಂಗಾರ ಇತ್ಯಾದಿ ಖರೀದಿ ಮಾಡುವಂಥ ಯೋಗ, ಸತಿಪತಿಗಳ ಮಧ್ಯೆ ಇರತಕ್ಕಂಥ ವೈಮನಸ್ಯ ದೂರವಾಗುತ್ತೆ. ನಿಮ್ಮ ಜೀವನ ಲಾಭದಾಯಕವಾಗಿ ಹೋಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ವಿಶೇಷ ಫಲದಾಯಕವಾಗಿದ್ದು ಸಮಾಜದಲ್ಲಿ ಉತ್ತಮ ಸ್ಥಾನಮಾನ, ಗೌರವ ಅಭಿವೃದ್ಧಿ ಆಗುತ್ತೆ. ಸಣ್ಣ ಪುಟ್ಟ ಪ್ರಯಾಣ ಅನುಕೂಲ ಆಗುತ್ತೆ. ಸನ್ಮಾನಗಳು ಇವತ್ತು ನಿಮಗೆ ಹುಡುಕೊಂಡು ಬರುವಂಥ ಸಾಧ್ಯತೆಗಳು, ವಾಹನ ಖರೀದಿ ಮಾಡುವಂಥ ಯೋಗವು ಇವತ್ತು ನಿಮಗೆ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಬಂಡವಾಳ ಹೂಡಿಕೆಯು ಕೂಡ ಇವತ್ತು ಶುಭ ಫಲ. ಷೇರು ವ್ಯವಹಾರದಲ್ಲಿ ಯಶಸ್ಸಿನ ದಾರಿಗೆ ಹೋಗ್ತೀರಾ. ಇನ್ನು ಧನುರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ಅದೃಷ್ಟದ ದಿನ ಅಂತ ಹೇಳ್ಬೋದು. ಮದುವೆ ಇತ್ಯಾದಿ ವಿವಾಹ ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೀತಕ್ಕಂಥ ಸಾಧ್ಯತೆ, ಅದಕ್ಕೆ ಬೇಕಾದ ವ್ಯವಸ್ಥೆಗಳು, ಸ್ಥಾನ ಪಲ್ಲಟ, ಮನೆಯನ್ನಾಗಲಿ ಅಥವಾ ನಿಮ್ಮ ಕೆಲಸವನ್ನಾಗಲಿ ಚೇಂಜ್ ಮಾಡುವಂಥ ಸಾಧ್ಯತೆ, ಕೆಲಸದಲ್ಲೂ ಕೂಡ ಉತ್ತಮ ಸ್ಥಾನ, ಪ್ರಮೋಷನ್ ಸಿಗುವಂಥ ಸಾಧ್ಯತೆ, IT BT software ಉದ್ಯೋಗಿಗಳಿಗೆ ಇವತ್ತು ಭಾಳ ಅನುಕೂಲ ಆಗ್ತಕ್ಕಂಥದ್ದು. ಒಟ್ಟಾರೆ ಅತ್ಯಂತ ಶುಭದಾಯಕ ಧನುರಾಶಿಯವರಿಗೆ. ಮಕರ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಸ್ನೇಹಿತರ ಸಹಾಯವನ್ನು ಹೆಚ್ಚು ನೀವು ಪಡಿತೀರಾ. ಜೊತೆಗೆ ಹೊಸ ಹೊಸ ಆಪರ್ಚುನಿಟೀಸ್ ನಿಮ್ಮನ್ನು ಹುಡುಕೊಂಬರ್ತಾ ಇರುತ್ತೆ. ಅದನ್ನು ನೀವು ಸದ್ವಿನಿಯೋಗ ಮಾಡಿಕೊಳ್ಳಿ, ಖಂಡಿತವಾಗಲೂ ಯಶಸ್ಸು. ಮಕ್ಕಳಿಂದ ಸುಖ, ಹಿರಿಯರ ಆಶೀರ್ವಾದ ಪಡಿತಕ್ಕಂಥ ದಿನ, ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ತಕ್ಕಂಥ ದಿನ. ಇವತ್ತಿನ ದಿನದಲ್ಲಿ ನಿಮಗೆ ಬಹಳಷ್ಟು ಸಂತೋಷಕರವಾಗಿರತಕ್ಕಂಥ ಕೆಲವೊಂದು ಸಂಗತಿಗಳು ನಡೆಯುತ್ತೆ. ಸ್ಥಿರ ಆಸ್ತಿ ಖರೀದಿ ಮಾಡುವಂಥ ಯೋಗವೂ ಸಹ ನಿಮಗೆ ಪ್ರಾಪ್ತವಾಗುವಂಥದ್ದು. ಇನ್ನು ಕುಂಭರಾಶಿಯವರಿಗೆ ಸಾಧಾರಣ ಫಲದಾಯಕ. ವಾಹನ ಚಾಲನೆ ಸಣ್ಣ ಪುಟ್ಟ ತೊಂದರೆಗಳು, ಕೈಗಾರಿಕೋದ್ಯಮಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಆಗ್ಬೋದು, ಮೀಡಿಯಮ್ ಇಂಡಸ್ಟ್ರೀಸು, ಲಾರ್ಜ್ ಸ್ಕೇಲು, ಈ ಥರ ಯಾವುದೇ ಇಂಡಸ್ಟ್ರೀಸು ಕಬ್ಬಿಣಕ್ಕೆ ಸಂಬಂಧಪಟ್ಟಂಥದ್ದು, ಸ್ಟೀಲ್ ಸಂಬಂಧಪಟ್ಟದ್ದಿದ್ರೆ ಇವತ್ತು ಸಣ್ಣ ಪುಟ್ಟ ತೊಂದರೆಗಳಾಗತ್ತೆ. ಸ್ವಲ್ಪ ನಿಮ್ಮ ಒಂದು ಅಭಿವೃದ್ಧಿಯಲ್ಲಿ ಇಳಿಕೆಯನ್ನು ಕಾಣ್ತೀರಾ. ಮತ್ತು ಬೆಲೆ ಬಾಳುವ ವಸ್ತುಗಳ ಕಡೆ ಗಮನ ಇರಲಿ, ನಿಮ್ಮಿಂದ ದೂರವಾಗುವಂಥ ಸಾಧ್ಯತೆ, ಸಲ್ಲದ ಅಪವಾದ ಬರುವಂಥದ್ದು, ಮನಸ್ಸಿಗೆ ನೋವು, ಮನೋರೋಗ, ಅಳುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಕುಂಭರಾಶಿಯವರು ಇವತ್ತಿನ ಈ ದೋಷ ಪರಿಹಾರ ಮಾಡ್ಕೊಳ್ಳೋಕ್ಕೆ ತುಳಸಿಯಿಂದ ವಿಷ್ಣುವಿಗೆ ಅರ್ಚನೆ ಮಾಡಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಮೀನರಾಶಿಯವರಿಗೆ ಲಾಭದಾಯಕವಾಗಿದ್ದು ಉತ್ತಮವಾದ ಲಾಭವನ್ನು ಪಡಿತೀರಾ. ಬ್ಯಾಂಕ್ ಸಂಬಂಧಪಟ್ಟಂಥ ವ್ಯವಹಾರಗಳಲ್ಲೆಲ್ಲ ಜಯಪ್ರಾಪ್ತಿಯಾಗುವಂಥದ್ದು, ವಿದೇಶಿಯಲ್ಲಿ ಕೆಲಸ ಮಾಡುವಂಥ ಯೋಗ ಯೋಗ್ಯತೆ ಸಿಗುವಂಥದ್ದು, ವಿಶ್ವವನ್ನು ಗೆಲ್ಲುವಂಥ ಶಕ್ತಿ ನಿಮ್ಮಲ್ಲಿ ಬರ್ತಕ್ಕಂಥದ್ದು, ಉತ್ತಮ ಪ್ರಗತಿ ಮತ್ತು ವಾಹನ ಸೌಖ್ಯವೂ ಪಡಿತೀರಾ. ಅದಲ್ಲದೆ ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಇವತ್ತು ಶುಭ ಫಲ. ಹೋಟೆಲ್ ವ್ಯಾಪಾರಿಗಳು ಸಹ ಇವತ್ತು ಅನುಕೂಲ ಆಗುವಂಥದ್ದು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ಪ್ರೇಕ್ಷಕರೇ, ಮತ್ತೊಮ್ಮೆ ನಿಮ್ಮ ಜೀವನ ಸುಖಮಯವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.